ನಮಸ್ತೆ ಗೆಳೆಯರೆ, ಇದು ಒಂದು ಅದ್ಭುತವಾದ ಮಗು, ಅಹೋರಾತ್ರ ಕಂಡ ಅದ್ಭುತವಾದ ಮಗು ನಿಸರ್ಗ. ಕಣ್ಣು ಮುಂದೆ ನೋಡದೆ ಈ ಮಗು ಹಾರ್ಡ್ ವರ್ಕ್ ಮಾಡಿದ್ದು, ಸೂರ್ಯನ ಕಿರಣ ನೋಡ್ಲಿಲ್ಲ, ಮನೇಲೇ ಕುತ್ಕೊಂಡು ಓದಿದ್ಲು. ನೋಡಿ, 96.35% ತಗೊಂಡಿದ್ದಾಳೆ. ಅವರು ಮನೆಯಲ್ಲಿ ಅವ್ರ ತಾಯಿಗೆ ಕಷ್ಟ ಆಗಬಾರ್ದು ಅಂತ ಖರ್ಚು ಕೂಡ ಮಾಡಿಸ್ಲಿಲ್ಲ ಮಗು, ತನ್ನಷ್ಟಕ್ಕೆ ತಾನೇ ಓದ್ಕೊಳ್ತು. ತುಂಬಾ ಕಷ್ಟ ಆದಾಗ ಕೆಲವ್ರನ್ನ ಲೆಕ್ಚರರ್ಸ್ನ ಏನಾದ್ರು ಕೇಳಿರ್ಬೋದು, ತುಂಬಾ ಅಡ್ಜಸ್ಟ್ ಮಾಡ್ಕೊಂಡೋಯ್ತು ಈ ಮಗು. ಇವತ್ತು ಇಷ್ಟೊಂದು ಪರ್ಸೆಂಟೇಜ್. ಕನ್ನಡ ಎಷ್ಟು?
98.
ಅಪ್ಪ, ಕನ್ನಡ 98. ಕನ್ನಡ ಈ ಮಗು ಫೇವ್ರೇಟ್ ಸಬ್ಜೆಕ್ಟ್, ತುಂಬಾ ಚೆನ್ನಾಗಿ ಹಾಡುತ್ತೆ, ಮುಂದೆ ಕವಿ ಕೂಡ ಆಗುತ್ತೆ ಈ ಮಗು. ಕನ್ನಡ ಆದ್ಮೇಲೆ ಇಂಗ್ಲಿಷ್ ಎಷ್ಟು?
122.
Out of 150.
125.
125ಗೆ 122 ಅಂತೆ. ವಾಹ್, ಇಂಗ್ಲಿಷಲ್ಲಿ ಎಂತಹ ಅದ್ಭುತ ಸಾಧನೆ ಇದು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಗ್ರೇಟ್ ಮಗು. ಅವರು ಇಂಗ್ಲಿಷ್ ಆದ್ಮೇಲೆ Hindi ಎಷ್ಟು?
Hindi.
96.
ಔಟ್ ಆಫ್ 100. ಅಮ್ಮ, ನನಗೆ ಬರಲ್ಲ. ನನಗೇನಾದ್ರೂ ಹಿಂದಿ ಟೆಸ್ಟ್ ಕೊಟ್ರೆ ಮಹಾರಾಷ್ಟ್ರದಲ್ಲಿ ನನಗೆ ಪಾಸಿಂಗ್ ಮಾರ್ಕ್ಸ್ 13 ಬರುತ್ತೆ. ಈ ಮಗು ವಾವ್. ಹಿಂದಿ ಆದ್ಮೇಲೆ ಎಷ್ಟಮ್ಮೆ?
Maths.
Maths ಎಷ್ಟಮ್ಮೆ?
96.
96 ಮ್ಯಾಥ್ಸ್ ಅಂತೆ. ಅಬ್ಬಾ, ಎಂತಹ ಪರ್ಸೆಂಟೇಜ್. ನಾನು 87 ಬಂದ್ರೆ ಗ್ರೇಟ್ ಅನ್ಕೋತೀನಿ, ಯಾಕಂದ್ರೆ ನನಗೆ 87, ಅದಕ್ಕಿಂತ ಯಾರಾದ್ರೂ ಜಾಸ್ತಿ ತೆಗೆದ್ರೆ ನನಗೆ ಹೊಟ್ಟೆ ಉರಿಯುತ್ತೆ. ಈ ಮಗು ಎಂತಹ ಗ್ರೇಟ್. ನಮ್ಮ ಕಾಲದಲ್ಲಿ 90 ಕ್ರಾಸ್ ಮಾಡೋದೇ ಕಷ್ಟ ಇತ್ತು, ಯಾಕಂದ್ರೆ ತುಂಬಾ ಕ್ಲಿಷ್ಟವಾಗಿರೋದು ಪೇಪರ್ಸ್. ಸೈನ್ಸ್ ಎಷ್ಟಮ್ಮೆ?
90.
92 ಅಂತೆ ಸೈನ್ಸ್. ಅಬ್ಬಾ, ಈ ಮಗು ಏನಪ್ಪಾ ಏನೋ ಎಂತ ಗ್ರೇಟು. ನನಗೆ ನನ್ನ ಪ್ರಕಾರ ಸ್ವಲ್ಪ ಈ ಮಗುಗೆ ಅನ್ಫೇರ್ ಆಗಿದೆ ಅನ್ಸುತ್ತೆ. ಯಾಕಂದ್ರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಅದು ಎಲ್ಲಾ ಟೆಸ್ಟ್ಗಳಲ್ಲಿ 100 ಔಟ್ ಆಫ್ 100 ತಗೋತಾ ಇತ್ತು. ಯಾಕಂದ್ರೆ ಯಾರೋ ಪಾಪ ಕಠಿಣಾತ್ಮರ ಕೈಗೆ ಹೋಗಿರ್ಬೇಕು ಪೇಪರ್. ಅವರು ಯಾರೋ ತುಂಬಾ ಜಿಪುಣಾಗ್ರೇಸರರು ಮಾರ್ಕ್ಸ್ ಕೊಟ್ಟಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಹೈ ಕ್ಲಾಸ್ ಬೇಬಿ ಇದು. ಅದ್ಯಾಕೋ ಮನ್ಸೇ ಬಂದಿರಲ್ಲ, ಮನೇಲಿ ಹೆಂಡತಿ ಮಕ್ಕಳು ಕಷ್ಟ ಕೊಟ್ಟಿರ್ಬೇಕು ಕರೆಕ್ಷನ್ ಅವ್ರಿಗೆ. ಅವತ್ತು ಆ ಮೂಡಲ್ಲಿ ಬಂದು ಪಾಪ ಇವಳ ನಂಬರ್ ಕದ್ದಿದ್ದಾರೆ. ಇರ್ಲಿ ಬಿಡು, ನಾವೇನ್ ರಿವ್ಯಾಲ್ಯೂಯೇಷನ್ ಹಾಕಲ್ಲ. ಸೋಷಿಯಲಿಸ್ಟ್
98.
ಸೋಷಿಯಲ್ ಸ್ಟಡೀಸ್ 98 ಅಂತ. ಒಬ್ಬೊಬ್ಬೊಬ್ಬೊಬ್ಬ ಇನ್ನೇನು ಉಳಿದಿದೆ ಚಿನ್ನು?
Yes.
ಇಂಥ ಮಗು ಇದು. ಈ ಮಗುಗೆ ಶುಭವಾಗ್ಲಿ. ಈ ಮಗು ನಮ್ಮ ದೇಶದ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ಗೆ ಹೋಗ್ಲಿ ಅನ್ನೋದು ಅಹೋರಾತ್ರನ ಆಶಯ. ದೇವರು ಈ ಮಗುಗೆ ತುಂಬಾ ಸಕಲ ಸೌಭಾಗ್ಯ, ಸಂತೋಷ, ಐಶ್ವರ್ಯ, ಆನಂದ ಎಲ್ಲ ಕೊಡ್ಲಿ. ಈ ಮಗು ಒಂದು ವಿಚಾರ ಹೇಳ್ತೀನಿ, ಈ ಮಗು ಸಾಧನೆ ಆ ಮಗು ಹೇಳುತ್ತೋ ಇಲ್ಲ ಗೊತ್ತಿಲ್ಲ ನನಗೆ, ಹೇಳುತ್ತೆ. ಆ ಮಗು ಸಾಧನೆ ಈ ಮಗುದಲ್ಲ, ಆ ಮಗು ಸಾಧನೆ ಈ ದೇವಿ ತಾಯಿ.
ಆ ಮಗು ಜೊತೆ ಈ ತಾಯಿ ಕೂಡ ಏನಾದರೂ ಕೂತಿದ್ರೆ ಈ ಎಕ್ಸಾಮ್ಗೆ, ಈ ಅಮ್ಮನಿಗೆ 100 ಔಟ್ ಆಫ್ 100 ಸಿಗೋದು. ಯಾಕಂದ್ರೆ ಅಷ್ಟು ಓದಿದೆ, ಮಗು ಜೊತೆ ಓದಿದೆ. ಇಬ್ಬರು ರೂಮಲ್ಲಿ ಕೂತ್ಕೊಂಡ್ರೆ ಆಚೆ ಬರ್ತಿರ್ಲಿಲ್ಲ. ಗ್ರೇಟ್ ಟೀಚರ್ ಈ ಅಮ್ಮ. ಇವತ್ತು ಈ ಪರ್ಸೆಂಟೇಜ್ ಒಂದು ಬಂದಿದೆ, ತಾಯಿಯ ಶ್ರೇಷ್ಠತೆ. ಈ ಪರ್ಸೆಂಟೇಜ್ ಬಂದಿರೋದೇ ತಾಯಿಗೆ. ಅಣ್ಣ ಸ್ವಲ್ಪ ಅವನು ಮ್ಯಾಥ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾನೆ, ಅಷ್ಟೊಂದು ಮಾಡಲಿಲ್ಲ ಯಾರು. ಈ ತಾಯಿನೇ ಮಾತ್ರ ಗ್ರೇಟ್ ತಾಯಿ. ನಾನು ಎಷ್ಟು ಸಲ ಅನ್ಕೋತಿದ್ದೆ, ಹಿಂಗೆ ಕಾಫಿ ಕೊಟ್ಬಿಟ್ಟು ಓಡೋಗ್ಬಿಡೋರು ಅವ್ರ ತಾಯಿ ಮಗುಗೋಸ್ಕರ, ಹಿಂಗೆ ತಿಂಡಿ ಕೊಟ್ಬಿಟ್ಟು ಓಡೋಗ್ಬಿಡೋರು. ಪಾಪ ಆ ಮಗು ರಾತ್ರಿ ಎಲ್ಲ ಓದಿದ್ರು ಎದ್ದು ಕುತ್ಕೊಳ್ಳೋರು. ನನಗೆ ಅಂಬೇಡ್ಕರ್ ಅವರ ತಂದೆ ನೆನಪಾಗೋದು. ಮಗು ಎದ್ರೆ ಆಯಮ್ಮ ಎದ್ದಿರೋದು, ಮಗು ಮಲಗಿದ್ರೆ ಮನೆ ಕೆಲಸ, ಮನೆ ಕೆಲಸ ಕೂಡ ಮಾಡೋದು, ಕೆಲಸದವ್ರನ್ನು ಕೂಡ ಇಟ್ಕೊಳ್ಳಿಲ್ಲ ಆಯಮ್ಮ. ಎಲ್ಲ ಮಾಡಿ ಒಂದೆರಡು ಗಂಟೆ ಮಲಗಿರ್ಬೋದು ಅಷ್ಟೇ ಆಯಮ್ಮ. ಇದು ತಾಯಿಯ ನಿಜವಾದ ಸಾಧನೆ. You please hug her and thank.
Thank you.
ಏ ಬಿಡಬೇಕಾದ್ರೆ, ಏ ಬಿಡಪ್ಪ, ನನ್ನ ದೇವರಮ್ಮ ನೀನು, ಬೇಡಮ್ಮ, ಮಗು ನೀನು, ಬಾ ಕಟ್ ಮಾಡು.
Oh.
ಅಲ್ವಾ, ಎಂಥ ಸಾಧನೆ ಇದು. ಹಾ.